ಪ್ರಪಂಚದಲ್ಲಿ ಆಗ್ತಾ ಇದೆ. ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಸುಧಾರಣೆ ಆಗ್ತಲೇ ಇದೆ. ಮನುಷ್ಯ ಎಲ್ಲ ಸಂದರ್ಭಗಳಲ್ಲೂ ಆಲೋಚನೆ ಮಾಡಿ ತನ್ನ ತೊಡಕಿಂದ ಬಿಡಿಸ್ಕೊಳ್ಳೋದಕ್ಕೋಸ್ಕರ ಹೊರಟಿದ್ದಾನೆ. ಆ ಸುಧಾರಣೆಗಳಾಗ್ತಾ ಇದೆ. ಇಷ್ಟೆಲ್ಲ ಸುಧಾರಣೆಗಳಾದರೂ ಸಹ ಆಗಬೇಕಾಗಿರ್ತಕ್ಕಂಥದ್ದಿನ್ನೂ ಪ್ರಾರಂಭ ಆಗಿಲ್ಲ. ಯಾವಾಗತ್ತೆ? ಯೂನಿವರ್ಸಲ್ ಬ್ರದರ್ಹುಡ್ ಒಪ್ಕೊಂಡಾಗ, ಇನ್ನೊಬ್ಬರನ್ನ ಕಂಡ್ರೆ ಅಸಹ್ಯ ಪಡೋದು ಹೋದಾಗ, ಪಾಪಿನ ಕಂಡಾಗ ನಿಷ್ಠೂರವಾಗಿ ಕಾಣೋದನ್ನು ಬಿಟ್ಟಾಗ, ಪ್ರತಿಯೊಬ್ಬರ ಜೊತೆಲೂ ಅರ್ಥ ಮಾಡಿಕೊಂಡು ಹೊಂದಾಣಿಕೆಯಿಂದ ನಡೆದಾಗ, ಅವ್ರ ಸ್ಥಿತಿ ಹಿಂದಿದೆ, ಅವರು ಮುಂದೆ ಬಂದೇ ಬರ್ತಾರೆ ಅಂತಕ್ಕಂಥ ಉದಾರ ಭಾವನೆಯಿಂದ ಯಾರನ್ನೂ ದ್ವೇಷಿಸ್ತಲೇ, ಯಾರನ್ನೂ ಅಸಡ್ಡೆ ಮಾಡ್ದಲೆ, ಯಾರ ಬಗ್ಗೆಯೂ ಅಲಕ್ಷ್ಯ ತೋರಿಸ್ದಲೆ ಪ್ರತಿಯೊಬ್ಬರ ಜೊತೆಯಲ್ಲಿ ಬಾಳತಕ್ಕಂಥ ಒಂದು ಉತ್ಕೃಷ್ಟ ಸಾಧನೆಯಲ್ಲಿ ನಾವೆಲ್ಲ ತೊಡಗಬೇಕಾಯ್ತು. ಇಂಥ ಅನುಭವ ಸ್ಥಿತಿಯೇ ಬುದ್ಧಿಯ ಪ್ರಜ್ಞೆಯ ಒಂದು ಲಕ್ಷಣ. ಇದು ನಮ್ಮಲ್ಲಿ ಅರಳಬೇಕು. ಈ ತತ್ವ ನಮ್ಮಲ್ಲಿ ಇಲ್ದಲೇ ಇಲ್ಲ, ಇದೆ. ಯಾವ ರೀತಿಯಲ್ಲಿದೆ? ಬೀಜ ರೂಪದಲ್ಲಿದೆ. ಸತ್ಯ ಅಂದರೆ ಆತ್ಮನ ಶಕ್ತಿ, ಬುದ್ಧಿಯ ಶಕ್ತಿ, ಶುದ್ಧ ಮನಸ್ಸಿನ ಶಕ್ತಿ ಮೂರೂ ಸಹ ನಮ್ಮಲ್ಲಿದೆ. ಈ ಮೂರು ಅರಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾದ್ರೆ ಕೆಳಗಿನ ದೇಹಾತ್ಮ ಸ್ವಭಾವವನ್ನು ನಾವು ಹತೋಟಿಗೆ ತಂದ್ಕೋಬೇಕು. ಈ ಹತೋಟಿಗೆ ತಂದ್ಕೊಳ್ತಕ್ಕಂಥ ಕೆಲಸವೇ ಕಷ್ಟದ ಕೆಲಸ ಈಗ. ಅಂತ ಹತೋಟಿ ತಂದ್ಕೊಳ್ಳೋದಕ್ಕೆ ಹೊರಟ್ರೆ ಎಲ್ಲಿಂದ ನಮ್ಮ ಸಾಧನೆ ಪ್ರಾರಂಭ ಆಗಬೇಕು? ಸ್ಥೂಲ ದೇಹ ನಮ್ಮ ಕಂಟ್ರೋಲಿಗೆ ಬರಬೇಕು. ಸ್ಥೂಲ ದೇಹದ ಚಟುವಟಿಕೆಗಳು ನಮ್ಮ ಸಾಧನೆಗೆ ಪೂರಕವಾಗಿರಬೇಕು. ಅದಕ್ಕಿಂತ ಸೂಕ್ಷ್ಮ ಇರತಕ್ಕಂಥ ಆಶಾದೇಹ ಅಥವಾ ಕಾಮದೇಹದಲ್ಲಿ ಕೆಲಸ ಮಾಡ್ತಾ ಇರತಕ್ಕಂತಹ ಭಾವನೆಗಳು ಪರಿಶುದ್ಧವಾಗ್ತಾ ಹೋಗಬೇಕು. ನಮ್ಮ ಭಾವನೆಗಳನ್ನು ಗಮನಿಸ್ತಾ ಅದರಲ್ಲಿರ್ತಕ್ಕಂಥ ದುಷ್ಟ ಭಾವನೆಗಳಿಂದ ದೂರ ಸರಿತಾ ಶುದ್ಧ ಭಾವನೆಗಳನ್ನು ಬೆಳೆಸ್ಕೊಳ್ತಾ ನಾವು ಸುಧಾರಣೆ ಮಾಡಿಕೊಂಡು ಭಾವನಾಮಯ ಕೋಶ ನಮ್ಮ ಕಂಟ್ರೋಲಿಗೆ ಬರಬೇಕು. ಇನ್ನು ಮುಂದೆ ಮನಸ್ಸಿನ ಸ್ಥಿತಿ, ಯೋಚನೆಗಳೂ ಸಹ ನಾವು ಹೇಳಿದಾಗ ಆಗಬೇಕು. ಈಗ ನಮ್ಮ ಪರಿಸ್ಥಿತಿ ಈ ಮೂರೂ ಚಟುವಟಿಕೆಗಳು ಯಾವ ಕಡೆ ಸೆಳೀತಾವೋ ಆ ಕಡೆ ಹೋಗ್ತಾ ಇದೀವಿ ವಿನಃ ಇದು ಸರಿಯೇ ತಪ್ಪೆ ಅಂತ ಚಿಂತನೆ ಮಾಡೋ ಸಾಹಸಕ್ಕೆ ಕೈ ಹಾಕಿಲ್ಲ. ಕೈ ಹಾಕಿದರೂ ಬಿಡಿಸ್ಕೊಂಡು ಬಿಡೋಕ್ಕಾಗಿಲ್ಲ. ಅದರಿಂದ ಈ ಮೂರು ಕ್ಷೇತ್ರಗಳಿಂದ ಬಿಡುಗಡೆ ಆಗ್ತಾ ಬಂದರೆ ಮನಸ್ಸನ್ನು ನಾವು ಹತೋಟಿ ತಂದ್ಕೊಂಡು ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ. ಈ ದೇಹಾತ್ಮ ಸ್ವಭಾವದಿಂದ ಎಷ್ಟೆಷ್ಟು ಹೊರಬರ್ತೀವೋ ಅಷ್ಟಷ್ಟು ಸಹ ನಮ್ಮ ಉನ್ನತ ಸ್ವಭಾವದಲ್ಲಿರತಕ್ಕಂತಹ ಆ ಲಕ್ಷಣಗಳು ಅರಳೋದಕ್ಕೆ ಸಾಧ್ಯ ಆಗುತ್ತೆ. ಇಂಥ ಅರಳತಕ್ಕಂಥ ಹಾದಿಯಲ್ಲಿ ಯಾವ ತರಹ ನಮ್ಮ ಸಾಧನೆ ಮುಂದುವರಿಬೇಕು ಅಂತ ಹೇಳ್ತಾ ಭಗವದ್ಗೀತೆಯು ಸಹ ನಮಗೆ ಕರೆ ಕೊಡ್ತಾ ಇದೆ. ಸಾಧಕನಾಗಿ ತನ್ನ ಸ್ಥಿತಿಗತಿಗಳನ್ನು ಅವಲೋಕಿಸ್ತಾ, ಶ್ರೇಷ್ಠವಾದ್ದನ್ನು ತಿಳ್ಕೊಳ್ತಾ, ಕರ್ಮ ಸಿದ್ಧಾಂತವನ್ನು ಅರ್ಥ ಮಾಡ್ಕೊಳ್ತಾ, ಜ್ಞಾನದ ಲಕ್ಷಣಗಳನ್ನು ಬೆಳೆಸ್ಕೊಳ್ತಾ ನಿಜವಾಗಿರತಕ್ಕಂಥ ಸಾಧಕ ಧ್ಯಾನ ಮಾಡಬೇಕು ಅಂತ ಕರೆ ಕೊಡುತ್ತೆ. ಧ್ಯಾನ ಬಹಳ ಜನ ನಾವೆಲ್ಲ ಮಾಡ್ತಾ ಇದ್ದೀವಿ. ಧ್ಯಾನ ಮಾಡದಲ್ಲೇ ಇರತಕ್ಕಂಥವ್ರು ಇಲ್ಲಿ ಸೇರಿರೋರು ಬಹಳ ಕಮ್ಮಿ, ಎಲ್ಲರೂ ಧ್ಯಾನ ಮಾಡ್ತಾ ಇದ್ದಾರೆ. ಆದರೆ ಧ್ಯಾನದಿಂದ ಎಷ್ಟು ನಾವು ಯಾವ ಸ್ಥಿತಿ ಪಡ್ಕೊಳ್ಳೋಕೆ ಸಾಧ್ಯ ಆಗಿದೆ ಅಂತ ಹೊರಟ್ರೆ ನಮಗೆ ಗೊತ್ತಾಗುತ್ತೆ. ಧ್ಯಾನಕ್ಕೆ ಅನುಗುಣವಾಗಿರ್ತಕ್ಕಂತಹ ದೈನಂದಿನ ಜೀವಿತವೂ ಬೇಕು. ದೈನಂದಿನ ಜೀವಿತದಲ್ಲಿ ಹೇಗೆ ಬೇಕಾದರೂ ಹಾಗಿದ್ದು ಸ್ವೇಚ್ಛಾಚಾರ್ಯ ಹೋದರೂ ಪರವಾಗಿಲ್ಲ, ಧ್ಯಾನ ಮಾಡ್ಕೊಂಡು ಹಾಯಾಗಿ ಕೂತ್ಬಿಟ್ರೆ ಸಾಕು, ನಮಗೆ ಆ ಸ್ಥಿತಿ ಬರುತ್ತೆ ಅಂತ ಹೇಳಿ ಸಾಧ್ಯ ಇಲ್ಲ. ಒಂದಕ್ಕೊಂದು ಪೂರಕ. ಅಂಥ ಪೂರಕದಲ್ಲಿ ನಮ್ಮ ವ್ಯವಹಾರಗಳು, ನಮ್ಮ ಜೀವನ, ನಮ್ಮ ವರ್ತನೆ, ನಮ್ಮ ಸಾಂಸಾರಿಕ ಚಟುವಟಿಕೆಗಳು, ಕುಟುಂಬದ ಸಮಸ್ಯೆಗಳು ಎಲ್ಲವೂ ಸಹ ವಿಶಾಲವಾದ ದೃಷ್ಟಿಯಲ್ಲಿ ನಾವು ನೋಡ್ತಾ ಅದರಿಂದ ಬಿಡಿಸ್ಕೊಂಡು ಬರಬೇಕಾಗಿದೆ. ಅಂತಹ ಸ್ಥಿತಿಯನ್ನು ನಾವು ನೋಡಿ ಮುಂದಕ್ಕೆ ಹೊರಟ್ರೆ ಧ್ಯಾನ ನಮಗೆ ಸಾಧ್ಯ. ಇಂತಹ ಧ್ಯಾನ ಮಾಡೋದಕ್ಕೆ ಮುಂಚೆ ನೀನು ಮುಖ್ಯ ಲಕ್ಷಣವನ್ನು ಬೆಳೆಸ್ಕೊಂಡಿರಬೇಕು. ಆ ಲಕ್ಷಣ ಯಾವುದು ಅಂಥೇಳಿ ಗೀತೆ ನಮಗೆ ಕರೆ ಕೊಡುತ್ತೆ. ಧ್ಯಾನ ಯೋಗ ಅಂತೇಳಿ 6ನೇ ಅಧ್ಯಾಯವನ್ನು ಆತ್ಮ ಸಂಯಮ ಯೋಗ ಅಂತಕ್ಕಂಥ ಟೈಟ್ಲ್ನಲ್ಲಿ ಗೀತೆ ಪ್ರಸ್ತಾಪ ಮಾಡುತ್ತೆ. ಆತ್ಮ ಸಂಯಮ ಅಂತ ಹೇಳಿದ್ರೆ ದೇಹಾತ್ಮ ಸಂಯಮ. ದೇಹಾತ್ಮದ ಮೂರು ಚಟುವಟಿಕೆಗಳು ಸಂಯಮವಾಗ್ತಾ ಆದ ಹಾಗೆಲ್ಲ ಉನ್ನತಾತ್ಮನ ಸ್ವಭಾವದ ಲಕ್ಷಣಗಳು ಅರಳೋದಕ್ಕೆ ಸಾಧ್ಯ ಆಗುತ್ತೆ. ಇಂತಹ ದೇಹ ಸ್ವಭಾವದಿಂದ ಹೊರಬಂದು ಆಗ ನೀವು ಧ್ಯಾನ ಮಾಡಿದರೆ ಅದು ನಿಮಗೆ ಹೆಚ್ಚು ಉಪಯುಕ್ತವಾಗುತ್ತೆ. ಪ್ರಶಾಂತಾತ್ಮ ವಿಗತಭೀಹಿ ಬ್ರಹ್ಮಚಾರಿ ವ್ರತೆ ಸ್ಥಿತಃ ಮನಸ್ಸಂಯಮ್ಯ ಮಚ್ಚಿತ್ತೋ ಯುಕ್ತ ಆಸೀತ ಮತ್ಪರಃ. ಪ್ರಶಾಂತಾತ್ಮ, ದೇಹಾತ್ಮದ ಚಟುವಟಿಕೆಗಳೆಲ್ಲ ಪ್ರಶಾಂತವಾದ ಸ್ಥಿತಿಗೆ ಇಳಿಬೇಕು. ಚಡಪಡಿಕೆ ಇರಬಾರದು, ಆತುರತೆ ಇರಬಾರದು, ವ್ಯಥೆ ಇರಬಾರದು, ಚಿಂತೆ ಇರಬಾರದು, ಪರದಾಟ, ಕಳವಳ, ಗಡಿಬಿಡಿ ಇವೆಲ್ಲದರಿಂದ ದೂರ ಆಗಬೇಕು. ಅಂಥ ಪ್ರಶಾಂತ ಸ್ಥಿತಿ ಬೇಕು ಅನ್ನತ್ತೆ ಗೀತೆ. ಅಂಥ ಪ್ರಶಾಂತ ಸ್ಥಿತಿಯಲ್ಲಿ ನಮ್ಮ ಹೊರಗಿನ ಜೀವಿತ ಪರಿಶುದ್ಧವಾಗಿರುತ್ತೆ, ಭಾವನೆಗಳು ಪವಿತ್ರವಾಗಿರ್ತವೆ, ಮನಸ್ಸು ಪ್ರಶಾಂತ ಸ್ಥಿತಿಯಲ್ಲಿ ನೆಲೆಗೊಂಡಿರುತ್ತೆ. ಪ್ರಶಾಂತತೆ, ಪವಿತ್ರತೆ, ಪಾರಿಶುದ್ಧತೆ, ಈ ಮೂರರ ಮೂಲಕ ನಾವು ಧ್ಯಾನಕ್ಕೆ ಬೇಕಾಗಿರತಕ್ಕಂಥ ತಯಾರಿ ಮಾಡಬಹುದು. ವಿಗತ ಭೀಹಿ ಮುಂದಿನ ಲಕ್ಷಣ ಅದು ಹೇಳೋದು ಅಂದರೆ ಭಯರಾಹಿತ್ಯ ಸ್ಥಿತಿ. ಇಂಥ ಸಾಧನೆ ಹೊರಟಿರತಕ್ಕಂಥವನಿಗೆ ಭಯ ಅನ್ನೋದೇ ಇರಬಾರ್ದು. ಭಯಕ್ಕೆ ಸ್ಥಾನವೇ ಇಲ್ಲ. ಸ್ಥಾನ ಇಲ್ಲದಲೇ ಅಂತ ಭಯ ಅಂತಕ್ಕಂಥದ್ರಲ್ಲಿ ಸೇರಿಕೊಂಡು ನಾವೆಲ್ಲ ಪರದಾಡ್ತಾ ಇದ್ದೀವಿ. ವಿಗತ ಭೀಹಿ, ಭಯರಾಹಿತ್ಯ ಸ್ಥಿತಿ. ಯಾವಾಗ ಇವನಿಗೆ ಭಯರಾಹಿತ್ಯ ಸ್ಥಿತಿ ಬರುತ್ತೆ ಅಂತ ಹೇಳಿದರೆ, ಆಗೋದೆಲ್ಲ ಒಳ್ಳೇದಕ್ಕೆ, ನಮ್ಮ ಬೆಳವಣಿಗೆಯಲ್ಲಿ ಬರ್ತಕ್ಕಂಥ ಎಲ್ಲ ಚಟುವಟಿಕೆಗಳು ಸಹ ನಮಗೆ ಸಂಸರಣೆಯಲ್ಲಿ ಮುಂದೆ ಕರ್ಕೊಳ್ಳೋದಕ್ಕೋಸ್ಕರ ಬರ್ತಾ ಇದ್ದೀವಿ ಬೇರೆ ಕಾರಣದಿಂದ ಅಲ್ಲ ಅಂತ ಹೇಳಿ ಸಹಜವಾಗಿರ್ತಕ್ಕಂಥದ್ದು ನಮ್ಮಲ್ಲಿ ಮೊಳೆಯೋದಕ್ಕೆ, ಸಹಜವಾಗಿ ಸಾಧನೆ ಮಾಡೋದಕ್ಕೆ ಸಿದ್ಧವಾಗಬೇಕು. ಅಂತಹ ಸಹಜತೆಯಲ್ಲಿ ಅರ್ಜೆಂಟ್ ಇರಲ್ಲ, ಆತುರತೆ ಇರಲ್ಲ, ಪರದಾಟ ಇರಲ್ಲ, ತಾನೇ ತಾನೇ ಬೆಳ್ಕೊಂಡು ಹೋಗುತ್ತೆ. ಅದಕ್ಕೆ ಬೇಕಾಗಿರತಕ್ಕಂಥದ್ದು ಅದನ್ನು ಗಮನಿಸೋದಷ್ಟೇ ನಾವು. ಇಂಥ ಸ್ವಾಭಾವಿಕ ಸ್ಥಿತಿಗೆ ದೂರವಾಗಿರತಕ್ಕಂತಹ ಗಡಿಬಿಡಿಯ ಪರಿಸ್ಥಿತಿ ನಾವು ಯಾಕೆ ಸಿಕ್ಕಾಕೊಂಡಿದ್ದೀವಿ? ಇದೊಂದು ಶಾಪ ಅಂತ ಹೇಳ್ತಾರೆ ಡಿ.ವಿ. ಗುಂಡಪ್ಪನವರು.
ಸ್ವಾಭಾವಿಕ ತೊರೆದು ನಭ ಕೇಳಿ ಹೂಡುವುದುಂ, ಆಭಾಸವನೇ ಸತ್ಯವೆಂದು ಬೆಮಿಪುವುದುಂ, ಸೌಭಾಗ್ಯಗಳ ನರಸಿ ದೌರ್ಭಾಗ್ಯ ಕೀಡಹುದುಂ, ಅಭಿಶಾಪ ನರಕುಲಕ್ಕೆ ಮಂಕುತಿಮ್ಮ. ಮನುಷ್ಯಕುಲ ಕಂಟಿರತಕ್ಕಂಥ ಶಾಪ ಇದು ಅಂತ ಹೇಳ್ತಾರೆ. ಯಾವುದು? ಸಹಜವಾಗಿ ಹೋಗೋದಕ್ಕೆ ಮನಸ್ಸು ಅವಕಾಶ ಕೊಡ್ತಾ ಇಲ್ಲ, ಸ್ವಾಭಾವಿಕವಾಗಿ ಬೆಳೆದಕ್ಕೆ ದಾರಿ ಮಾಡಿಕೊಡ್ತಾ ಇಲ್ಲ. ನಾವು ಎಚ್ಚೆತ್ತುಕೊಂಡು ಸಹಜ ಸ್ಥಿತಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ರೀತಿಯಲ್ಲಿ ನಮ್ಮ ಮನಸ್ಸನ್ನ ನಮ್ಮ ಹತೋಟಿಲಿ ಇಟ್ಕೋಬೇಕು. ಇದು ವಿಗತ ಭೀಹಿ. ಈ ಸ್ಥಿತಿ ನಮ್ಮನ್ನು ಭಯದಿಂದ ದೂರ ತಪ್ಪಿಸುತ್ತೆ. ಅಂತಹ ಸ್ಥಿತಿಯಲ್ಲಿ ಭಯಕ್ಕೆ ಕಾರಣವೂ ಇಲ್ಲ, ಅವಕಾಶವೂ ಇಲ್ಲ. ಇದು ಒಂದು ತಯಾರಿ ಒಳಗಿರಬೇಕಾಗಿರತಕ್ಕಂಥ ಲಕ್ಷಣ. ಬ್ರಹ್ಮಚಾರಿಯು ರಥೇ ಸ್ಥಿತಃ ಮುಂದಿನ ಲಕ್ಷಣ. ಬ್ರಹ್ಮಚಾರಿ ಅಂತ ಹೇಳಿದ್ರೆ ಮದುವೆ ಆಗದಿಲ್ಲರೋ ಬ್ರಹ್ಮಚಾರಿಗಳು ಅಂತ ಅಲ್ಲ, ಬ್ರಹ್ಮನಲ್ಲೇ ನೆಲೆಸಿರ್ತಕ್ಕಂಥವ್ರು, ಉನ್ನತ ಸ್ಥಿತಿಯಲ್ಲೇ ಚಿಂತನೆ ಮಾಡ್ತಕ್ಕಂಥವ್ರು, ನಾನು ಅಂತಕ್ಕಂಥದನ್ನು ಬಿಟ್ಟಿರ್ತಕ್ಕಂಥವ್ರು, ನಿಸ್ವಾರ್ಥವಾಗಿ ನಿವೇದನಾಯುತವಾಗಿ ಜೀವನ ನಡೆಸೋರು. ನಿವೇದನಾಯುತವಾಗಿ ಅಂತ ಹೇಳಿದ್ರೆ ನಮ್ಮ ಉನ್ನತ ಸ್ವಭಾವಕ್ಕೆ ಒತ್ತು ಕೊಡೋ ಹಾಗೆ, ಉನ್ನತ ಸ್ವಭಾವದಲ್ಲಿ ದೇಹಾತ್ಮ ಲಕ್ಷಣವನ್ನು ಮರ್ಜ್ ಮಾಡಬೇಕು. ಅಂಥ ಸ್ಥಿತಿಯಲ್ಲಿ ಬ್ರಹ್ಮಚಾರಿ ವ್ರತೆ, ಇದನ್ನೇ ಬ್ರಹ್ಮಚರ್ಯ ವ್ರತ ಅಂತ ಕರೆಯುತ್ತೆ ಗೀತೆ. ಮನಸ್ಸಂಯಮ್ಯ ಮಚ್ಚಿತ್ತೋ, ಈ ಒಂದು ಪೂರ್ವ ಸಿದ್ಧತೆ ಆದರೆ ಮನಸ್ಸು ಸಂಯಮ ಸ್ಥಿತಿಗೆ ವರ್ತಿಸುತ್ತೆ. ಮನಸ್ಸಂಯಮ ಆದಾಗ ಮಚ್ಚಿತ್ತ, ನಮ್ಮ ಮೂಲ ನೆಲೆ ಪುರುಷಾತ್ಮನಲ್ಲಿ ನಮ್ಮ ದೃಷ್ಟಿ ಭದ್ರವಾಗುತ್ತೆ. ಅಂತಹ ಸ್ಥಿತಿಯಲ್ಲಿ ಯುಕ್ತ ಆಸೀತ ಮತ್ಪರಃ, ಇಂತಹ ಸಿದ್ಧತೆಯೊಡನೆ ನೀನು ಹಾಯಾಗಿ ಕೂತು ನೇರವಾಗಿ ಧ್ಯಾನಾಸಕ್ತನಾಗಬೇಕು ಅಂತ ಹೇಳುತ್ತೆ. ಇಂಥ ಧ್ಯಾನಾಸಕ್ತಿಯಲ್ಲಿ ಸಹಜವಾಗಿ ಸತ್ಯದರ್ಶನ, ಬುದ್ಧಿಯ ಬೆಳಕು, ಪರಮಾತ್ಮನ ನಿಯಮಗಳು ನಮಗೆ ಗೋಚರವಾಗೋದಕ್ಕೆ ಸಾಧ್ಯ. ಅಂಥ ಪೂರ್ವ ಸಿದ್ಧತೆ ಮಾಡಿಕೊಂಡು ಹೊರಟ್ರೆ, ಇಂಥ ಪೂರ್ವ ಸಿದ್ಧತೆಗೆ ಪೂರಕವಾಗಿರತಕ್ಕಂಥ ಮತ್ತೊಂದು ಅಂಶವನ್ನು ಗೀತೆ ನಮಗೆ 17ನೇ ಅಧ್ಯಾಯದಲ್ಲಿ ಕೊಡುತ್ತೆ. ಮೂರು ರೀತಿಯ ತಪಸ್ಸುಗಳನ್ನು ಹೇಳ್ತಾ, ವಾಚಿಕ ತಪಸ್ಸು, ಶಾರೀರಿಕ ತಪಸ್ಸು ಮತ್ತು ಮಾನಸಿಕ ತಪಸ್ಸು ಅಂತ ಹೇಳುತ್ತೆ.
ಮನಃಪ್ರಸಾದ ಸೌಮ್ಯತ್ವಂ ಮೌನಮಾತ್ಮ ವಿನಿಗ್ರಹ ಭಾವಸಂಶುದ್ಧಿರಿತ್ಯೇತಃ ತಪೋ ಮಾನಸ ಮುಚ್ಯತೆ. ಸಾಧಕ ಮಾಡಬೇಕಾಗಿರ್ತಕ್ಕಂಥ ಮೂರು ತಪಸ್ಸುಗಳಲ್ಲಿ ಶರೀರಕ್ಕೆ ಸಂಬಂಧಪಟ್ಟಂಥ ತಪಸ್ಸು, ನಮ್ಮ ಮಾತುಗಳು ವರ್ತನೆ ನಡವಳಿಕೆಗೆ ಸಂಬಂಧಪಟ್ಟಂತಹ ತಪಸ್ಸು, ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಂಥ ತಪಸ್ಸು. ಆ ಮನಸ್ಸಿಗೆ ಸಂಬಂಧಪಟ್ಟಂಥ ತಪಸ್ಸು ಮನಃಪ್ರಸಾದ ಸೌಮ್ಯತ್ವಂ, ಮನಸ್ಸು ಸದಾ ಸೌಮ್ಯವಾಗಿರೋದನ್ನು ಕಾಪಾಡ್ಕೋಬೇಕು. ಮೌನಂ, ಇದಕ್ಕೆ ಮೌನ ಬಹಳ ಮುಖ್ಯ. ಆತ್ಮವಿನಿಗ್ರಹ, ದೇಹಾತ್ಮ ಸಂಯಮ. ಮೂರು ಚಟುವಟಿಕೆಗಳು ನಮ್ಮ ಕಂಟ್ರೋಲ್ನಲ್ಲಿ ಕೆಲಸ ಮಾಡತಕ್ಕಂಥದ್ದು ನೋಡಿದ್ವಿ. ಭಾವ ಸಂಶುದ್ಧಿ ರೀತ್ಯೇತಃ, ಭಾವನೆಗಳು ಶುದ್ಧಿ ಯಾಕಾಗಬೇಕು ಅಂತ ಹೇಳಿದ್ರೆ, ಈಗ ನಮ್ಮ ಭಾವನೆಗಳು ಕೆಲಸ ಮಾಡ್ತಾ ಇರತಕ್ಕಂಥ ರೀತಿಯಲ್ಲಿ ನಮಗೆ ಒಂದು ರೀತಿಯಾಗಿರ್ತಕ್ಕಂಥ ಅಭಿಪ್ರಾಯಗಳು ಮೂಡಿವೆ, ವಾಸನೆ ನಮ್ಮಲ್ಲೇ ಭದ್ರವಾಗಿದೆ, ಸಂಸ್ಕಾರ ರೂಪ ಕೂತಿದೆ, ರಾಗದ್ವೇಷಗಳು ಬೇಕು ಬೇಡಗಳು ನಮ್ಮ ಮನಸ್ಸಿನಲ್ಲಿ ಆಳದಲ್ಲಿ ಕೂತಿರೋದ್ರಿಂದಲೇ ಅವು ಎದ್ದು ಪ್ರಚೋದನೆ ಕೊಟ್ಟಾಗ, ಅದರ ನೆನಪು ಬಂದಾಗ, ಆ ಕಡೆ ಗಮನ ಹರಿಸಿದಾಗ ಮನಸ್ಸು ಚಡಪಡಿಸುತ್ತೆ, ಮಾಡಬಾರದ್ದೆಲ್ಲ ಮಾಡೋಕ್ಕೆ ಹೋಗುತ್ತೆ. ಅದರಿಂದ ಭಾವನೆಗಳು ಪರಿಶುದ್ಧವಾದ ಹಾಗೆಲ್ಲ, ನಮ್ಮ ಸಂಕಲ್ಪಗಳು ಉತ್ತಮವಾದ ಹಾಗೆಲ್ಲ, ಬೇಕು ಬೇಡಗಳಿಂದ ಬಿಡಿಸ್ಕೊಂಡ ಹಾಗೆಲ್ಲ, ರಾಗದ್ವೇಷಗಳಿಗೆ ಅನುಗುಣವಾಗಿರ್ತಕ್ಕಂಥ ದ್ವಂದ್ವಗಳಿಗೆ ಅತೀತನಾದ ಹಾಗೆಲ್ಲ ಮನಸ್ಸು ಸಾವಧಾನ ಸ್ಥಿತಿ ಬರುತ್ತೆ. ಭಾವ ಸಂಶುದ್ಧಿ ಇತ್ಯೇತಃ ತಪೋ ಮಾನಸ ಮುಚ್ಯತೆ. ಇಂಥ ಮಾನಸಿಕ ತಪಸ್ಸು ನಮ್ದಾಗಬೇಕು. ಇಂತಹ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೊರಟ್ರೆ ಏನು ಕಷ್ಟ ನಮ್ಮ ಮುಂದೆ ಕಾಣುತ್ತೆ ಅನ್ನೋದನ್ನ ಒಂದು ಪದ್ಯದಲ್ಲಿ ಹಂಚ್ಕೊಳ್ತಾರೆ ಡಿ.ವಿ. ಗುಂಡಪ್ಪನವರು. ಎಷ್ಟು ಕಷ್ಟ ಇದು, ಹದವರಿತು ಬಾಳಬೇಕು ಅಂತಾರವರು. ನಮ್ಮದು ಹದವರಿತ ಬಾಳಲ್ಲ, ಹೇಗೆ ಬೇಕೋ ಹಾಗೆ ನಡಿಬೋದು, ಆದ್ರೆ ಹದವರಿತು ಬಾಳು ಬಹಳ ಕಷ್ಟ. ನಾನಾಗಲೇ ಹೇಳಿದ್ನಲ್ಲ, ಮನಸ್ಸಿನ ಹದ, ಅದಕ್ಕೆ ಸಂಬಂಧಪಟ್ಟಂತ 5 ಪದ್ಯ ಕೊಡ್ತಾರೆ.
ಎಷ್ಟು ಮಟ್ಟಿಗೆ ಹದವಾಗಿರಬೇಕು, ಯಾವುದು ನಿಜವಾಗಿರ್ತಕ್ಕಂಥ ಹದ ಅನ್ನೋದನ್ನು ಗೀತೆ ಯುಕ್ತ ಅಂತಕ್ಕಂಥ ಶಬ್ದದಲ್ಲಿ ಕರೆ ಕೊಡುತ್ತೆ. ಯುಕ್ತವಾದ ಯಾವುದು, ಎಷ್ಟು ಬೇಕು, ಅತಿಯಾಗಬಾರ್ದು, ಇತಿಮಿತಿ ಒಳಗಿರಬೇಕು, ಈ ತುದಿಗೂ ಹೋಗಬಾರ್ದು, ಆ ತುದಿಗೂ ಹೋಗಬಾರ್ದು ಅಂತ ಯುಕ್ತ ಸ್ಥಿತಿಯನ್ನು ಗೀತೆ ಕೊಟ್ಟರೆ ಅದನ್ನೇ ಇಲ್ಲಿ ಅನುಭಾವಿಗಳು ಹದ ಅಂತಕ್ಕಂಥ ಹೆಸರಿನಲ್ಲಿ ಕೊಡ್ತಾ ಇದ್ದಾರೆ. ಕುದಿ ಹೆಚ್ಚೆ ವೆಗಟಹುದು ಕಡಿಮೆ ಇರೆ ಹಸಿನಾತ. ಕುದಿ ಹೆಚ್ಚೆ ವೆಗಟಹುದು ಕಡಿಮೆ ಇರೆ ಹಸಿನಾತ, ಕದಡಲೊಡೆವುದು ಹಾಲು ಬಹು ಸೂಕ್ಷ್ಮವದರ ಹದ. ಹಾಲು ಕಾಸ್ಬೇಕಾದ್ರೆ ಎಷ್ಟು ಹದವಾಗಿರ್ಬೇಕು ಅಂತ ಗೊತ್ತು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸಹ ಅದು ಕೆಟ್ಟು ಹೋಗುತ್ತೆ. ಆ ಸ್ವಲ್ಪ ಹೆಚ್ಚು ಕಡಿಮೆ ಆಗದ ಹಾಗೆ ಹದವರಿತು ಅದನ್ನು ಕಾಸ್ತಕ್ಕಂಥದ್ದೊಂದು ಕಲೆನೇ. ಅದರಿಂದ ಕುದಿ ಹೆಚ್ಚೆ ಬೆಗಟಹುದು ಕಡಿಮೆ ಇರೆ ಹಸಿನಾತ, ಕದಡಲ್ ಒಡೆಯುವುದು ಹಾಲು ಬಹು ಸೂಕ್ಷ್ಮವದರ ಹದ. ಅದರ ಒಲೆ ಮನದ ಹದ. ಅದರಂತಲೇ ಮನಸ್ಸು ಸಹ ಹದ ತಿಳ್ಕೋಬೇಕು. ಮನಸ್ಸಿನ ಹದ ಬಹಳ ಸೂಕ್ಷ್ಮ. ಅದರಂತೆಲೇ ಈ ಅದನ್ನೆಚ್ಚರದಿ ನೋಡು, ಎಚ್ಚರದಿಂದ ನೋಡಬೇಕು. ನೀವು ಹೋರಾಟ ಮಾಡಿದ್ರು ಕೈ ಸಿಕ್ಕಲ್ಲ, ಅದನ್ನು ದಂಡಿಸೋಕೋದ್ರೂ ಸಹ ನಿಮಗೆ ಹತೋಟಿಗೆ ಬರಲ್ಲ. ಇನ್ನಷ್ಟು ಹಠವಾಗಿ ನಮಗೆ ಪೆಡಂಭೂತವಾಗಿ ಎದುರಿಗೆ ನಿಲ್ಲುತ್ತೆ ವಿನಃ ನಮ್ಮ ಹತೋಟಿಗೆ ಬರಲ್ಲ. ಅದರಿಂದ ಈ ಹದ ಅರ್ಥ ಮಾಡ್ಕೋಬೇಕು, ಎಚ್ಚರದಿಂದ ಕಾಣಬೇಕು. ಅದನ್ನೆಚ್ಚರದಿ ನೋಡು. ಬದುಕು.